ಲೇಡೀಸ್ ಇವನನ್ನ ಕಂಡು
ಯಾರಿವನು ಈ ಮನ್ಮಥನು, ಧೀರರಲ್ಲಿ ಧೀರ
ಅಂತ ಜೊಲ್ ಸುರ್ಸ್ಕೊಂಡು ನೋಡ್ತಾ ಇದ್ರು. ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ದಯವಿಟ್ಟು ಕ್ಷಮೆ ಇರಲಿ. ಸಮಯದ ಅಭಾವ, ಕೆಲಸದ ಒತ್ತಡ ಹಾಗೂ ಇನ್ನಿತರ ಸಮಸ್ಯೆಗಳಿಂದ ಟೈಮ್ಗೆ ಸರಿಯಾಗಿ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಕ್ಷಮೆ ಇರಲಿ, ಸಪೋರ್ಟ್ ಮಾಡಿ. ವೀಕ್ಷಕರೇ, ಬದುಕಿದ್ರೆ ರಾಜನಂತೆ ಗತ್ತಿನಲ್ಲಿ ಬದುಕಬೇಕು, ಇಲ್ಲ ಅಂದ್ರೆ ಯಾವ ನನ್ ಮಗ ರಾಜ ಆಗಿದ್ರೆ ನಂಗೇನು ಅನ್ನೋ ತರ ಬದುಕಬೇಕು. ಈ ರೀತಿ ಬದುಕಿದ 14 ವರ್ಷಗಳ ಕಾಲ ರಾಜ್ಯ ದರ್ಬಾರು ನಡೆಸಿ ಕಣ್ಮರೆಯಾಗಿ ಇತಿಹಾಸ ಪುಟಗಳಲ್ಲಿ ಉಳಿದ ಮಸಾಯಿ ಮರಾದ ಅನಭಿಷಿಕ್ತ ದೊರೆಯ ಕಥೆಯನ್ನ ನೋಡೋಣ ಬನ್ನಿ. ಅದೆಷ್ಟೋ ಸಿಂಹಗಳು ತಮ್ಮ ಹೆಂಡತಿ ಮಕ್ಕಳೆದುರು ಇವನ ಮುಂದೆ ಸೋತು ಅವರಿಂದ ನೀನು ಒಬ್ಬ ಗಂಡ್ಸ ಅನ್ನೋ ತರ ಅವರನ್ನ ಬೆನ್ನಟ್ಟಿ ಹೊಡೆದುರುಳಿಸಿ ಕಳಿಸಿದ್ದ. ಅಷ್ಟೇ ಅಲ್ಲದೆ ಅವರ ಪ್ರೈಡ್ ಲ್ಯಾಂಡ್ ಗಳನ್ನ ತನ್ನ ಸುಪರ್ದಿಗೆ ತೆಗೆದುಕೊಂಡು ರಾಜ್ಯಭಾರ ಮಾಡಿದ್ದ. ಸುಮಾರು 400ಕ್ಕೂ ಹೆಚ್ಚು ಸ್ಕ್ವೇರ್ ಕಿಲೋಮೀಟರ್ ಪ್ರದೇಶ ಇವನ ಹೆಸರಿನಲ್ಲಿ ರಕ್ತದ ಕಲೆಗಳಿಂದ ರಿಜಿಸ್ಟರ್ ಆಗಿತ್ತು. ಸಿಂಹಿಣಿಯರು ಅನಾಯಾಸವಾಗಿ ತಮ್ಮ ಹೆಂತನವನ್ನ ಧಾರೆ ಎರೆಯುವ ಆಕರ್ಷಣೆ ಹೊಂದಿದ್ದ ನಡೆ ಇವನದು. ಇರಿಟೇಷನ್ ತರಿಸುವ 400ಕ್ಕೂ ಅಧಿಕ ಹೈನಾಗಳ ನಗುವಿನ ಜೊತೆ ಅವುಗಳನ್ನು ಕೊಂದು ನಕ್ಕನ್ ಇದು ಕಣೋ ನಾನು ಈ ಕಾಡಿನ ಅಧಿಪತಿ ಎಂದು ಗರ್ಜಿಸಿದ. ಇವನು ನದಿಯಲ್ಲಿ ನೀರು ಕುಡಿಯೋಕಂತ ಹೋದ್ರೆ ಬಾಳಿ ಬದುಕಬೇಕೆಂಬ ಆಸೆ ಹೊಂದಿದ್ದ ಮೊಸಳೆಗಳು ಯಾವುವು ಇವನ ತಂಟಿಗೆ ಹೋಗ್ತಾ ಇರಲಿಲ್ಲ. ಇವನ ಪರಾಕ್ರಮಕ್ಕೆ ಸಾಥ್ ಕೊಟ್ಟಿದ್ದು ಇವನ ಮೂರು ಜನ brothers. Scarface, the real lion king of Masai Mara. ಇವನು ತನ್ನ ತಾಯಿಗಿಂತ ದೊಡ್ಡ ಸಾಮ್ರಾಜ್ಯ ಕಟ್ಟುವ ನಿರೀಕ್ಷೆ ಹೊಂದಿದ್ದ. 2007ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಸಾಯಿ ಮಾರಾ ಪ್ರಪಂಚವನ್ನ ನೋಡಿದ ಕಣ್ಣು ಇವನದು. ಮುಂದೆ ಈ ಕಣ್ಣೇ ಇವನಿಗೆ ರಾಯಲ್ ಐಡೆಂಟಿಟಿ ತಂದು ಕೊಡುತ್ತೆ ಅಂತ ಇವನಿಗೂ ಸಹ ಗೊತ್ತಿರಲಿಲ್ಲ. ತನ್ನ ತಾಯಿಯನ್ನ ಹೈನಾಗಳು ಕೊಂದ ನಂತರ ತನ್ನ ತಮ್ಮಂದಿರ ಜೊತೆ ತಾನಿದ್ದ ಪ್ರದೇಶ ಬಿಟ್ಟು ಹೊಸ ಪ್ರಪಂಚ ಕಟ್ಟೋಕಂತ ಹೊರಟ. ಎಲ್ಲಾ ಸಿಂಹಗಳಂತೆ ಇವನನ್ನು ಸಾಮಾನ್ಯವಾದ ಸಿಂಹದ ತರ ನೋಡಿದ ಪ್ರವಾಸಿಗರು 2012ರಲ್ಲಿ ಇವನ ಉಗ್ರವಾದ ಸ್ವರೂಪ ಕಂಡು ಬೆರಗಾದರು. ತನ್ನ ಪ್ರದೇಶದ ವಿಸ್ತೀರ್ಣಕ್ಕಂತ ಇನ್ನೊಂದು ಪ್ರದೇಶದ ರಾಜನಾಗಿದ್ದ ದೈತ್ಯದೇಹಿ ಬಲಿಷ್ಠ ಸಿಂಹದ ಜೊತೆ ರಣರಂಗದಲ್ಲಿ ಅದರ ಗರ್ಜನೆಯನ್ನು ಅನ್ನುವಂತೆ ಬಡಿದು ಅದನ್ನು ನೆಲಕ್ಕುರುಳಿಸಿ ವಿಜಯ ಮದದಿಂದ ನಿಂತಿದ್ದನ್ನ ನೋಡಿದ ಪ್ರವಾಸಿಗರಿಗೆ ಜಿಗರ್ದಂಡ ಬಡದಂತಾಯಿತು. ಒಂದು ರೋಚಕ ಫೈಟ್ ನಲ್ಲಿ ಅವನ ಕಣ್ಣಿಗೆ ಗಾಯವಾಗಿತ್ತು. ಅದಕ್ಕೆ ಜನ ಅವನಿಗಿಟ್ಟ ಹೆಸರೇನು ಗೊತ್ತಾ? ಸ್ಕಾರ್ಫೇಸ್. ನೋಡ್ ನೋಡ್ತಿದ್ದಂಗೆ ಆ ಹೆಸರು ವಿಶ್ವ ಪ್ರಸಿದ್ಧಿಯಾಗಿ ಇವನನ್ನ ನೋಡ್ಬೇಕಂತ ಜನ ವಿದೇಶದಿಂದ ಪ್ರವಾಸಕ್ಕೆ ಬಂದು ಮಸಾಯಿ ಮಾರಾದಲ್ಲಿ ಅಲೆದಾಡಿದ್ರು. ಆಗ್ಲೇ ಒಂದ್ ಕದರ್ನಲ್ಲಿದ್ದ ಕ್ಯಾಂಡಿಡೇಟ್ ಇದು, ತೀಟಿ ಮಾಡಿದ್ರೆ ಬಿಡ್ತಾನ. ತನ್ನ ದಾರಿಯಲ್ಲಿ ಅಡ್ಡ ಬರುತ್ತಿದ್ದ ಸಿಂಹಗಳು, ಚಾಕನ್ಸ್, ಹೈನಾಗಳೆಲ್ಲವನ್ನು ಅಡ್ಡ ಮಲಗಿಸಿ ಅವುಗಳ ಎದೆ ಬಗೆದು ನಡ್ಕೊಂಡು ಹೋದ. ಅದರಲ್ಲಿ ಮೆಜಾರಿಟಿ ಹೈನಾಗಳೇ. ತನ್ನ ತಾಯಿಯನ್ನ ಕೊಂದ ಪ್ರತೀಕಾರ ಇತ್ತೇನು, 400ಕ್ಕೂ ಹೆಚ್ಚು ಹೈನಾಗಳನ್ನು ಕೊಂದು ಹೊಸ ಟ್ರ್ಯಾಕ್ ರೆಕಾರ್ಡ್ ಇಟ್ಕೊಂಡು ಮೆರೆದಾಡಿದ. ಇವನ ತಮ್ಮಂದಿರು ಸೈಲೆಂಟ್ ಆಗಿ ಆಟ ನೋಡ್ತಾ ಇದ್ರು. ನೋಡಿ ವೀಕ್ಷಕರೇ, ಕಾಡಿನಲ್ಲಿರುವಂತಹ ಕೆರೆಗಳಲ್ಲಿ ಮೊಸಳೆಗಳಿದೆ ಕಾರುಬಾರು. ಈ ಸ್ಕಾರ್ಪೇಸ್ ನ ಮೀಟರ್ ನೋಡಿ. ಆ ಕೆರೆಯಲ್ಲಿ ಮೊಸಳೆಗಳಿಗೆ ಬರ್ಲಿ ಹತ್ರಕ್ಕೆ ಅನ್ನೋ ಟಿಬಿಯಿಂದ ಮುಂದೆ ಮುಂದೆ ನುಗ್ಗಿ ಹೋಗ್ತಾ ಇದ್ದ. ಮೊಸಳೆಗಳಿಗೆ ತೂ ಇದು ಒಂದು ಜೀವನಾನ ಅನ್ನೋ ಜಿಗುಪ್ಸೆ ತರಿಸಿದ್ದ. ಇಷ್ಟು ಸಾಲದ ಲೇಡೀಸ್ ಇವನನ್ನ ಕಂಡು
ಯಾರಿವನು ಈ ಮನ್ಮಥನು, ಧೀರರಲ್ಲಿ ಧೀರ
ಅಂತ ಜೊಲ್ ಸುರ್ಸ್ಕೊಂಡು ನೋಡ್ತಾ ಇದ್ರು. ಬಿದ್ದ ಹಣ್ಣನ್ನ ಕದ್ದ ಹಣ್ಣನ್ನ ಒಬ್ನೇ ಸೋಬೇಕು ಅಂತಾರೆ. ಆದ್ರೆ ನಮ್ ಸುಲ್ತಾನ್ ನೋಡಿ, ತಮ್ಮಂದಿರಾದ ಸಿಕ್ಕಿಯೋ ಹಂಟರ್ ಮೊರಾನಿಗಳಿಗೂ ಅದರಲ್ಲಿ ಪಾಲ್ಕೊಟ್ಟ. ಅದರಿಂದ ಸೀಸನ್ ತಕ್ಕಂತೆ ಅವರ ವಂಶವೃಕ್ಷ ವೃದ್ಧಿಸ್ತಾ ಹೋಯ್ತು. ಸಾಮಾನ್ಯವಾಗಿ ಸಿಂಹಗಳು ಈ ತರ ಗಟ್ಟಿ ಗುಂಡಿಗೆಯಿಂದ ಒಂದು ಆಟಿಟ್ಯೂಡ್ ನ ಜೀವನ ನಡೆಸೋದು ಅಬ್ಬಬ್ಬ ಅಂದ್ರೆ 4-5 ವರ್ಷ ಅಷ್ಟೇ. ಆದ್ರೆ ಇವನು ಹತ್ತತ್ರ 12 ವರ್ಷಗಳ ಆಡಳಿತ ನಡೆಸಿ ಪ್ರೌಢ ಮೆರೆದ. ಬದುಕಿನುದ್ದಕ್ಕೂ ನಿಜವಾದ ರಾಜ ಇದ್ರೆ ಹೀಗಿರಬೇಕು ಅನ್ನುವ ಮಾದರಿ ರಾಜನಾದ. ಈತ ಜೂನ್ 11, 2021ರಂದು ತನ್ನೆಲ್ಲ ಆಡಳಿತದಲ್ಲಿನ ಎಲ್ಲಾ ವಿಶ್ರಾಂತಿಯನ್ನು ಒಮ್ಮೆ ಪಡೆಯಲು ನಿರ್ಧರಿಸಿದ. ಅಂದ್ರೆ ಈ ಲೆಜೆಂಡ್ ಆಯಾಸವಿಲ್ಲದೆ ತನ್ನ ಜೀವನ ಪೂರ್ತಿ ಹೋರಾಡಿ ಜೂನ್ 11, 2021ರಂದು ಮರಣ ಹೊಂದಿದ. ಮಸಾಯಿ ಮಾರದ the real lion king Scarface. ಇತಿಹಾಸದಲ್ಲಿ ಯಾವುದೇ ಸಿಂಹ ಏಕಾಂಗಿಯಾಗಿ ಹೋರಾಡಿ ಹಿಪ್ಪೋಪೊಟಮಸ್ ನನ್ನ ಕೊಂದಿಲ್ಲ. ಆದರೆ ಸ್ಕಾರ್ಫೇಸ್ ಏಕಾಂಗಿಯಾಗಿ ಹೋರಾಡಿ ವಯಸ್ಕ ಹಿಪ್ಪೋಪೊಟಮಸ್ ನನ್ನ ಕೊಂದಿದೆ. ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.